ನಿಮಗಿದು ಗೊತ್ತೇ, ಭಾರತದಲ್ಲೇ ಮೊದಲ ಬಾರಿಗೆ ಹಸು ಮತ್ತು ಎಮ್ಮೆಗಳಲ್ಲಿ ಗರ್ಭಧಾರಣೆಯನ್ನು ಪತ್ತೆ ಹಚ್ಚಲು ಸಹಾಯ ಮಾಡುವ ಕಿಟ್ ಅನ್ನು ನಾವು ಹೊಂದಿದ್ದೇವೆ. ಪ್ರಸ್ತುತಪಡಿಸುತ್ತಿದ್ದೇವೆ ಬೋವೀಸಿ on farm pregnancy detection kit. ಭಾರತದ ಮೊಟ್ಟಮೊದಲ ಈ ಗರ್ಭಧಾರಣೆಯ ಪರೀಕ್ಷಾ ಕಿಟ್ ಅನ್ನು ಭಾರತೀಯ ಹಸುಗಳು ಮತ್ತು ಎಮ್ಮೆಗಳಿಗಾಗಿ ವಿಶೇಷವಾಗಿ ತಯಾರಿಸಲಾಗಿದೆ. ಪಶುವೈದ್ಯರು, ಬ್ರೀಡರ್ಗಳು ಮತ್ತು ಜಾನುವಾರು ಮಾಲೀಕರಿಗೆ ಇದೊಂದು ಪರಿಪೂರ್ಣ ಸಾಧನವಾಗಿದೆ. ಅಲ್ಟ್ರಾಸೌಂಡ್ ವಿಧಾನಕ್ಕೆ ಹೋಲಿಸಿದರೆ ಬೋವೀಸಿ ಕಿಟ್ ವೆಚ್ಚ ಪರಿಣಾಮಕಾರಿಯಾಗಿದೆ. ಆರಂಭಿಕ ಹಂತದಲ್ಲೇ ಗರ್ಭಧಾರಣೆಯನ್ನು ಪತ್ತೆ ಹಚ್ಚುವುದರಿಂದ ಸುಧಾರಿತ ಸಂತಾನೋತ್ಪತ್ತಿ ದಕ್ಷತೆಯನ್ನು ನೋಡಬಹುದು. ಇದು 98%ರಷ್ಟು ನಿಖರ ಮತ್ತು ಬಳಸಲು ಸುಲಭವಾಗಿದೆ. ಗರ್ಭಧಾರಣೆಯನ್ನು ಹೊಂದಿರದ ಗೋವುಗಳನ್ನು ಮೊದಲೇ ಗುರುತಿಸುವುದರಿಂದ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ನೀವು 10ರಿಂದ 20 ನಿಮಿಷಗಳಲ್ಲಿ ಫಲಿತಾಂಶಗಳನ್ನು ಪಡೆಯಬಹುದು. ಹಾಗಾಗಿ ಇನ್ನು ತಡಮಾಡದೆ ನಿಮ್ಮ ಮನೆಯ ಜಾನುವಾರುಗಳಿಗಾಗಿ ಬೋವೀಸಿ ಕಿಟ್ ಅನ್ನು ಇಂದೇ ಆಯ್ಕೆ ಮಾಡಿ. ನಮ್ಮ ಬಿಗ್ಹ್ಯಾಟ್ನಲ್ಲಿ ಬೋವೀಸಿ ಕಿಟ್ ಅನ್ನು ವಿಶೇಷ ಬೆಲೆಗೆ ಇಂದೇ ಖರೀದಿಸಿ.